ಬೇರೆ ಫಿಲಿಮ್ಸ್ ಎಲ್ಲ ಫುಲ್ ಆಗಿ ನಡೀತಾ ಇದೆ, ಹೌಸ್ಫುಲ್ ಆಗಿ ಅಲ್ವಾ?
ಸರ್, ಬೇರೆ ಯಾವ್ದು ನಡೀತಾನೆ ಇಲ್ಲ ಫಸ್ಟ್ ಆಫ್ ಆಲ್ ಸರ್ ಅಲ್ಲಿ. ಅದೇನೆ ನಿಮ್ಗೂ ಗೊತ್ತು, ನೀವು ಥಿಯೇಟರ್ ಇದೆ.
ಹಂಗಂದ್ರೆ ನಮ್ದು 45 ಟಿಕೆಟ್ ಆಗ್ತಾರೆ ಕಮ್ಮಿ ಅವ್ರಿಗೆ, ಬೇರೆ ಅವ್ರದ್ದು 2-3 ಆಗ್ತಾ ಇದ್ರೆ ಜಾಸ್ತಿ.
ಅಣ್ಣ, ನಾನು ಕೇಳ್ತಿರೋದು ಅದಲ್ಲ ಅಣ್ಣ, ಈಗ ಇಷ್ಟು ಡಿಗ್ರೇಡ್ ಆಗಿ ಮಾತಾಡ್ತಾರಲ್ಲ, ಆಗಿಲ್ಲ ಅದು ಇದು ಅಂತಾರಲ್ಲ, ಅಲ್ಲಿ ಒಂದು ಹಿಂದಿ ಸಿನಿಮಾ ಅವರೇ ಮಾಡೋರಲ್ಲ ಅಣ್ಣ, 7 ಶೋ ಕೊಟ್ಟಾರಲ್ಲ ಅಣ್ಣ, ಏನ್ ಬರ್ತಿದೆ ಅಣ್ಣ ಅಲ್ಲಿ? ಆ 7 ಶೋ ಕೊಡಕ್ಕೆ ಏನ್ ಬರ್ತಿದೆ ಅಲ್ಲಿ?
ಡಿಸ್ಕ್ಲೋಸ್ ಮಾಡಲ್ಲ ಅಂತವ್ರೆ ಅದು.
ಇಲ್ಲಿ ಇಷ್ಟು ಸುಮ್ನೆ ನಮ್ಗೆ ಹೇಳ್ತಾರೆ, ಹಂಗಾರೆ ನಾವು ಹೋಗಿ ನೋಡಲ್ವಾ? ಅವ್ರು ಹೇಳ್ತಿರೋದು ಏನು ಅಂದ್ರೆ 1,60,000 ರೂಪಾಯಿ ಬಂದಿದೆ GT mall ಅಲ್ಲಿ, ಎರಡು ಶೋಕ್ ಬಂದಿರೋದು ಒಂದ್ ವಾರಕ್ಕೆ 1,60,000 ಬಂದಿದ್ರೆ ಅಷ್ಟ್ರಲ್ಲಿ ನಾನು ಓಡ್ಸಕ್ಕಾಗಲ್ಲ ಇನ್ನೊಂದ್ ಶೋ ಅಂತಾರೆ. ಹಂಗಾರೆ 1,60,000 ರೂಪಾಯಿ ದುಡ್ಡು ಅಲ್ವಾ? ಕಮ್ಮಿನಾ ಅದು?
6 ಮಂತ್ಸ್ ಅಲ್ಲಿ ಅದೇ ಹೈಯೆಸ್ಟ್ ಅಮೌಂಟ್, 6 ಮಂತ್ಸ್ ಅಲ್ಲಿ ಅದೇ ಹೈಯೆಸ್ಟ್.
ಒಳ್ಳೆ ಪ್ರೈಮ್ ಟೈಮ್ದೆಲ್ಲ ತೆಗೆದು ಬಿಡೋದು, ಯಾವ್ದೋ ಶೋ ಕೊಡೋದು. ಈಗ ಕೇಳಿದ್ರೆ ಆ ಸಿನಿಮಾ ಚೆನ್ನಾಗಿದೆ, ಯಾವ ಹಿಂದಿ ಸಿನಿಮಾ ಚೆನ್ನಾಗಿದೆ ಸರ್ ಇಲ್ಲಿ?
ಈಗ ಕೆಲವು ಮಾತ್ರ ಚೇಂಜಸ್ ಮಾಡಿಕೊಡಿ ನನಗೆ. ಇಂಪಾರ್ಟೆಂಟ್ ಅದು ಬೇಕಂದಾಗ ಅದು ಮಾಡಲೇಬೇಕಂತೇಳಿ ಅವ್ನಿಗೆ ಇದು ಮಾಡು.
ಆಮೇಲೆ ದಯವಿಟ್ಟು ರೆಸ್ಪಾಂಡ್ ಮಾಡಕ್ ಹೇಳಿ ಅಣ್ಣ, ಯಾರಿಗೂ ರೆಸ್ಪಾಂಡ್ ಮಾಡಲ್ಲ ಅಣ್ಣ, ಯಾರಿಗೂ ರೆಸ್ಪೆಕ್ಟ್ ಇಲ್ಲ ಅಣ್ಣ.
ಆಮೇಲೆ ಇನ್ನೊಂದು ಏನಾಗಿದೆ ಗೊತ್ತಾ, ನಾವು ಫೋರ್ಸ್ಫುಲ್ ಆಗಿ ಏನು ಮಾಡೋಂಗಿಲ್ಲ. ಒಂದು ಯಾವುದೋ ಒಂದು ಬಂದು ಇಲ್ಲಿ ಕೂತಿದೆ CCI ಅಂತೇಳಿ, ನಾವು ಒಬ್ಬರನ್ನ ಬಲವಂತ ಮಾಡೋಂಗೇ ಇಲ್ಲ. ಏಯ್ ಮಾಡಲೇಬೇಕನ್ನೋದು ಇಲ್ಲ.
ಅಲ್ಲ, ಈಗ ನಾವೇನ್ ಬಲವಂತವಾಗಿ ಕೇಳ್ತಿಲ್ಲ, ರಿಕ್ವೆಸ್ಟ್ ಮಾಡ್ತಿದ್ದೀವಿ.
ಅದನ್ನೇ ನಾವು ಮಾಡ್ತಾ
ನಾವು ರಿಕ್ವೆಸ್ಟ್ ಮಾಡಿದ್ವಿ, ನೆನ್ನೆ ನಾನು ಮಾತಾಡಿದೆ, ರಿಕ್ವೆಸ್ಟ್ ಮಾಡಿದೆ.
ನಿಮ್ಮ ಎದುರುಗಡೆ ನಾನು ಏನು ಮಾತಾಡಿದೆ ಅಲ್ವಾ?
ಹೌದು, ಈಗ ನಾವು ಏನ್ ಗಲಾಟೆ ಮಾಡಕ್ ಬಂದಿಲ್ಲ ಅಣ್ಣ.
ಕನ್ನಡ ಅಂತ ಒಬ್ಲೈಸ್ ಮಾಡಿ ನೀನು.
ಇಷ್ಟು ವರ್ಷ ಹೌದು.
ಮಂತ್ರಿ ಮಾಲ್ ಓರಿಯನ್.
ಅಣ್ಣ, ನನ್ಗೆ ಏನ್ ಗೊತ್ತಾ, ನನ್ ಒಂದೇ ಒಂದ್ ಕೇಳ್ತೀನಿ ಅಣ್ಣ, ಅಲ್ಲಿ ಹಿಂದಿ ನಡೀತಿದೆ ಅಣ್ಣ, ಏನ್ ಬರ್ತಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ ಅಲ್ವಾ?
ಗೊತ್ತಿದೆ.
ಹಿಂದಿಗೆ ಎರಡನೇ ವಾರನೂ ನೀವು ಅಷ್ಟು ಪ್ರಾಮುಖ್ಯತೆ ಕೊಟ್ಬಿಟ್ಟು ಕನ್ನಡಕ್ಕೆ ಏನಕ್ಕೆ ಹಿಂಗ್ ಮಾಡ್ತಿದ್ದೀರಾ? ಹಿಂದಿದ್ ಯಾರು ಮಾತಾಡ್ತಿದಾರೆ ಹಂಗಾದ್ರೆ? 7 ಶೋ ಏನಕ್ಕೆ ಕೊಟ್ಟಿದ್ದೀರಾ ಹಂಗಾದ್ರೆ? ಅಲ್ಲಿ 50 ಕೋಟಿ ಆಗ್ತಿದ್ಯಾ ನಿಮ್ಗೆ?
ಏನಿಲ್ಲ.
ಏನ್ ಆಗ್ತಿಲ್ಲ ಅಲ್ವಾ? ಎಷ್ಟಾಗ್ತಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅಪ್ಪ, ನೀವು ನೋಡಿದಾಗ ಎಷ್ಟು ಜನ ಇದ್ರು ಆ ಹಿಂದಿ ಸಿನಿಮಾದು? ಹಂಗಾದ್ರೆ ನಮ್ದು 45 ಜನ 50 ಜನ ಜನ ಅಲ್ವಂತೆ, ಅವ್ರಿಗೆ 5-6 ಜನ ದೊಡ್ಡದಂತೆ. ಎರಡನೇ ಶೋ ಇದು ಎರಡನೇ ವಾರ 7 ಶೋ 8 ಶೋ ಕೊಟ್ಟವ್ರೆ.
ಅದು 45-50 ಬೆಳಿಗ್ಗೆ ಬಂದಿರೋದು ನಮ್ದಕ್ಕೆ, ಅವ್ರದ್ದು ಸಂಜೆ ಬಂದಿರೋದು ಒಂದ್ 10 ಜನ ಅಷ್ಟೇ. ಕಂಪೇರಿಟಿವ್ಲಿ ನಾವೇ ಮೇಲಿದೀವಿ ತಾನೆ.
ಅಣ್ಣ ಸ್ವಲ್ಪ ಸ್ಟ್ರಾಂಗ್ ಆಗಿ ಹೇಳ್ರಣ್ಣ.
ಚೆನ್ನಾಗಿದ್ರೆ ನಾವೇ ಇನ್ಕ್ರೀಸ್ ಮಾಡ್ತೀವಿ ಅಂದಲ್ಲ ಅಣ್ಣ, ಚೆನ್ನಾಗಿಲ್ಲ ಅಂದ್ರೆ ನಾವೇ ಡಿಕ್ರೀಸ್ ಮಾಡ್ತೀವಿ ಅಂತ ಅವರೇ ತಾನೇ ಹೇಳಿದ್ರು. ಹಂಗಾದ್ರೆ ಆ ಕಡೆ ಹಿಂದಿಯಲ್ಲಿ ಸೂಪರ್ ಆಗಿ ಓಡ್ತಿದ್ಯಾ? 7 ಶೋ ಏನಕ್ಕೆ ಕೊಟ್ಟವ್ರೆ? ಓಪನ್ ಮಾಡಿ ನೋಡಿ, ಒರೇನ್ ಮಾಲ್ 7 ಶೋ ಇದೆ, GT mall 4 show ಇದೆ, ಎಲ್ಲ ಪ್ರೈಮ್ ಟೈಮ್ ಕೊಟ್ಟವ್ರೆ.
ಮಿರೇಜ್ ಮಿರೇಜ್.
ಚೆನ್ನಾಗಿಲ್ಲ ಅಂದ್ರೆ ನಾನು ತೆಗಿತೀನಿ, ಹಂಗಾದ್ರೆ ಅದು ತೆಗೀರಿ.
ಅದು ಒಂದ್ ಶೋ ಇದೆ.
ಹ್ಞೂ ಸರ್.
ನಮಗ್ ಮಾತ್ರ ಅವ್ರಿಗೆ ಮಾತ್ರ ನ್ಯಾಯ ಮಾತಾಡ್ತಾರೆ.
ಅವನು ಏನೇನು ಹೋಗ್ತಾ ಇದ್ದ ಅವನು ಇದರಲ್ಲಿ ಹಿಂದಿ ಏನು ರೇಂಜ್ ಹೋಗ್ತಾ ಇದ್ದ ತರಿಸೋಲ್ಲ ತರಿಸೋಲ್ಲ.
ಈ ಲೈಟ್ ಹಾಕ್ರಿ, ಇಲ್ಲ ಅಂದ್ರೆ ಆಫ್ ಮಾಡ್ರಲ್ಲ.
ಇದು ನಂದು ಮೊದಲನೇ ಸಿನಿಮಾ ಅಂತ ಹೇಳ್ತಿಲ್ಲ ಅಣ್ಣ, ಇದೇ ಕೊನೆ ಅಂತ ಹೇಳ್ತಿಲ್ಲ. ಪ್ರತಿ ಸಿನಿಮಾಗೂ ಇದೇ ನಡೀತಿದೆ.
ಇಲ್ಲಿ ಒಂದೊಂದು ಶೋ ಎಕ್ಸ್ಟ್ರಾ ಬೇಕು ಸರ್.
ಹೌದು.
ಅದು ಪ್ರೈಮ್ ಟೈಮ್ ಬೇಕು ಅಷ್ಟು.
ಒಂದೊಂದು ಶೋ ಎಲ್ಲ ಪ್ರೈಮ್ ಟೈಮ್ ಬೇಕು, ಮತ್ತು ಅದು ಅಷ್ಟೇ.
ಅಣ್ಣ, 4:30
ಗುಲ್ಬರ್ಗ, ಮೈಸೂರು.
ಇದು ಗ್ಲೋಬಲ್ ಮಾಲ್.
ಮೈಸೂರು ಕೇಳ್ತಾ ಇದ್ದಾರೆ. ಹಾ ಸರ್, ಹಾಕಿ.
ಗ್ಲೋಬಲ್ ಮಾಲ್ ಅಲ್ಲಿ ಅವತ್ತು ನೈಟು 9 ಗಂಟೆಗ ಯಾರು ಅನಿಲ್ ಅವ್ರು ಕಾಲ್ ಮಾಡಿದ್ದು, 9 ಗಂಟೆಗೆ ನಾವೆಲ್ಲ ಹೋಗಿದ್ವಿ. ಅಲ್ಲಿ ಹೋದ್ರೆ 80% ಲೇಡೀಸೇ ಇದ್ದಾರೆ. ಎಲ್ಲರೂ ಚಪ್ಪಾಳೆ ತಟ್ಬಿಟ್ಟು ಇಷ್ಟು ಒಳ್ಳೆ ಸಿನಿಮಾ ಮಾಡಿದೀರಾ ಅಂತಾರೆ.
ತಾತ ಅಜ್ಜಿ ಎಲ್ಲ ಬಂದಿದ್ದಾರೆ ಅವ್ರು.
ಇಲ್ಲ, ಇವನ್ ಅವ್ರು ಹೇಳ್ತಾ ಇದಾರಲ್ಲ ಸರ್, ನೈಟ್ ಶೋ ಆಗೋಯ್ತಪ್ಪ, ನಮ್ಗೆ ಸ್ವಲ್ಪ ಅರ್ಲಿ ಇದ್ರೆ ನಾವು ಇನ್ನೂ ಚೆನ್ನಾಗಿ ಪುಷ್ ಮಾಡ್ತೀವಿ ಕ್ರೌಡ್.
ಆಲ್ಟರ್ನೇಟ್ ಒಂದು ಶೋ ಬೇಕು ಅಂತ ಕೇಳ್ತಿದ್ದಾರೆ. ಒಂದು ಈ ಟೈಮಿಗೆ ಆಗ್ಲಿಲ್ಲ ಅಂದ್ರೆ ಇನ್ನೊಂದು ಟೈಮ್ ಬೇಕು.
ಹಾ, ಅದು ಪರ್ಫೆಕ್ಟ್.
ಅದು ಪರ್ಫೆಕ್ಟ್, 4:30 7:30.
4:30 7:30 ಕೊಡಕ್ಕೆ ಹೇಳಿ ಸರ್.
ಅದೇ ಕರೆಕ್ಟ್.
ನಾನು ರಿಕ್ವೆಸ್ಟ್ ಮಾಡಿದ್ದು GT mall 7:30 ಕೊಟ್ರು, 7 ಗಂಟೆಗೆ ಏನೋ ಒಂದು ಶೋ ಕೊಟ್ರು.
ಹೌದು.
ನಾ ಕೇಳ್ತಿರೋದು ಇನ್ನೊಂದು ಶೋ ಆಡ್ ಮಾಡಿ.
ಹೌದು, ಅದು 4 ತೆಗೆದು 7 ಕೊಟ್ಟವ್ರೆ.
ಸರ್, ನಾನು ಅದನ್ನೇ ಕೇಳ್ತೀನಿ ಸರ್, ಬಳಿ ಫೋನೇ ತೆಗಿಲ್ಲ. ದೇವಸ್ಥಾನ ಏನು ಫೋನ್ ತೆಗೆದ್ರೆ ತಾನೇ ಏನು ಮಾತಾಡ್ಬೋದು ನಾನು. ಫೋನೇ ತೆಗಿಲ್ವಲ್ಲ ಅವನು. 10 ಫೋನ್ ಮಾಡಿದ್ರೆ ಅವ್ನು ಫೋನ್ ತೆಗಿತಾನೆ.
ಅಲ್ಲ.
ಹ್ಞೂ, ಅಷ್ಟು ಬೇಜಾರು ಮಾಡ್ತಾರೆ.
ಅಲ್ಲ, ನಿಮ್ಗೆ ಬೇಜಾರಾಗಿದೆ, ಬಟ್ ಪದ ಬಳಕೆ
ಬೇಜಾರಾಗುತ್ತೆ.
ಎಲ್ಲಿ ಏನ್ ಮಾತಾಡ್ತಿದ್ದೀರಾ ಒಂದ್ ಸ್ವಲ್ಪ ಇರ್ಲಿ. ನಾವು ಮರ್ಯಾದೆಯಿಂದಾನೇ ಕೇಳ್ತಿದೀವಿ, ಅವ್ರನ್ನ ಸರ್ ಅಂತಾನೆ ಕೇಳ್ತಿದೀವಿ, ನಾವು ಮಾತಾಡ್ತಿದೀವಿ.
ಸರ್, ಟೆನ್ಷನ್ ಬಂದಾಗ ಬಂದ್ಬಿಡ್ತದೆ, ಏನ್ ಮಾಡೋಕ್ಕಾಗಲ್ಲ.
ಅಣ್ಣ, 3 ವರ್ಷ ಹಂಗಾದ್ರೆ ನಾನ್ ಕಷ್ಟಪಟ್ಟಿರೋದಣ್ಣ.
ಟೈಮಲ್ಲಿ ಪಟ್ ಅಂತ
ಇದು ಬರೀ 3 ವರ್ಷ ಅಲ್ಲ, 23 ವರ್ಷದಿಂದ ಇಲ್ಲೇ ಇದ್ದೀನಿ, ಇಲ್ಲೇ ಕಷ್ಟಪಡ್ತಾ ಇದ್ದೀನಿ.
ಅವ್ರಿಗೆ ಅಷ್ಟು ಕಷ್ಟ ಆಗ್ತಾ ಇದೆ, ಚೆನ್ನಾಗಿ ಹೋಗ್ತದೆ.
ಕನ್ನಡ ಸಿನಿಮಾ ಮಾಡ್ಬೇಕು, ಕನ್ನಡ ನಮ್ ಕನ್ನಡ ಇಲ್ಲೇ ಇರ್ಬೇಕು, ಇಲ್ಲೇ ಮಾಡ್ಬೇಕು ಅಂತ ಇದ್ದೀನಿ. ಇಲ್ಲಿ ಇಷ್ಟು ವರ್ಷ ಬಿಟ್ಟು ನನ್ಗೆ ಈ ರೇಂಜ್ಗೆ ಒಂದು ರೆಸ್ಪಾನ್ಸ್, ಸೋಲೋ ಹೀರೋ ಆಗಿ ನನ್ಗೆ ಈ ಒಂದು ರೆಸ್ಪಾನ್ಸ್ ಸಿಕ್ಕಿದೆ. ಹೋಗಿದ್ ಕಡೆಲ್ಲ ನಿನ್ನೆ ಅಲ್ಲಿ ಎಷ್ಟೊಂದ್ ಜನ ನೋಡಿದ್ದಾರೆ, ನಿಲ್ಸಿದ್ರೆ ಓಡ್ ಬಂದು ಯಾರೋ ಎಲ್ಲೋ ಹೋಟ್ಲಿಂದ ಓಡ್ ಬಂದು ದೊಡ್ಡವರೆಲ್ಲ ಬಂದ್ಬಿಟ್ಟು ಇಂಥ ಸಿನಿಮಾ ಮಾಡು ಸೂಪರ್ ಶೇಕ್ ಹ್ಯಾಂಡ್ ಕೊಟ್ಬಿಟ್ಟು ಹೋದ್ರು. ತುಂಬಾ ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ಹೋಗಿದ್ವಿ, ಎಲ್ಲ ಫ್ಯಾಮಿಲಿ ಹೋಗಿದ್ವಿ.
ನಾನು ನೋಡಿದ್ದೀನಿ, ಹೇಳಿ.
ಹೌದೌದು.
ಇದು ಚೆನ್ನಾಗಿದೆ. ಜನ ಬರೋಕ್ ಮುಂಚೆ ಎತ್ಬಿಟ್ರೆ.
ಥಿಯೇಟರ್ ಅಲ್ಲಿ ಅಯ್ಯೋ ಜನಗಳು ನೋಡ್ಬೇಕಿತ್ತು ನೀವು. ಅವ್ರ ಓನರ್ ಅಂತೂ ಸಖತ್ ಖುಷಿ ಆಗ್ಬಿಟ್ರು. ಹೋದ್ರೆ ಸನ್ಮಾನ ಎಲ್ಲ ಮಾಡ್ತಿದಾರೆ ಅಂದ್ರೆ ಇಷ್ಟು ಕಾಟೇರ ಆದ್ಮೇಲೆ ಈ ತರ ಇಲ್ವೇ ಇಲ್ಲ.
3 ಮಂತ್ಸ್ ಲಾಕ್ ಮಾಡಿದ್ರೆ ಅಂತಣ.
ಮುಚ್ಚಿದ್ರು ಥಿಯೇಟರ್.
ಕೊಳ್ಳೇಗಾಲದಲ್ಲಿ 3 ಮಂತ್ಸ್ ಮುಚ್ಚಿದ್ರಂತೆ. ನಮ್ ಸಿನಿಮಾ ಹಾಕದ ಮೇಲೆ ಓಪನ್ ಮಾಡಿದ್ದಾರೆ. ಅವ್ರು ಓಪನ್ ಮಾಡಿರೋದು ತುಂಬಾ ಜನ ಗೊತ್ತಿಲ್ಲ. ಶುಕ್ರವಾರ ಬರ್ಲಿಲ್ವಂತ ಜನ, ಶನಿವಾರ ಒಂದ್ ಸ್ವಲ್ಪ ಜನ ಬಂದ್ರಂತೆ, ಭಾನುವಾರ ಫುಲ್ ಆಗಿರೋದು. ಏನಕ್ಕೆ ಅಂದ್ರೆ ಮತ್ತೆ ಓಪನ್ ಮಾಡಿದ್ದಾರೆ ಥಿಯೇಟ್ರು. ಕರೆದು ಸನ್ಮಾನ ಮಾಡಿ, ಅವ್ರು ದೊಡ್ಡವರು ಸನ್ಮಾನ ಮಾಡಿ, ನಿನ್ನೆ ಫೋಟೋಸ್ ವಿಡಿಯೋಸ್ ಎಲ್ಲ ಇದೆ.
ನಾಗೇಂದ್ರ.
ಸರ್, ನಿಮ್ಮಿಂದ ಈ ನಿಮ್ ಸಿನಿಮಾಯಿಂದ ಇದು ಓಡ್ತಿದೆ ಥಿಯೇಟರ್ ಅಂತಾರೆ.
ಸರ್, ಆಮೇಲೆ ಈ ಸಿನಿಮಾ ಬಂದು ಮೌತ್ ಟಾಕಲ್ಲಿ ಹೋಗ್ತಾ ಇರೋದು ಸರ್, ಒಬ್ರಿಂದ ಒಬ್ರಿಗೆ ಹೋಗಿ ಹೋಗಿ ಹೋಗ್ತಾ ಇರೋದು. ಅವರು ವೆಯ್ಟ್ ಮಾಡ್ಬೇಕು, ಟೈಮ್ ಕೊಡ್ಬೇಕು ಸರ್ ಅದು.